Hello guys, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂತಹ ಎರಡೇ ಎರಡು ವಸ್ತುಗಳಿಂದ ಮಾಡ್ಕೊಳ್ಳುವಂತಹ ಒಂದು ಫೇಸ್ ಪ್ಯಾಕ್. ಈ ಫೇಸ್ ಪ್ಯಾಕನ್ನು ನೀವು ಯೂಸ್ ಮಾಡಿಕೊಂಡು ಬೇಕಾದರೆ ಫಂಕ್ಷನ್ಸ್ಗಳಿಗೂ ಹೋಗ್ಬೋದು. ನೀವು ನೋಡ್ತಾ ಇರ್ಬೋದು ನನಗೆ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ. ಸೂಪರ್ ಆಗಿರೋಂಥ ರಿಸಲ್ಟ್ ಸಿಕ್ಕಿದೆ. ಬನ್ನಿ ಹಾಗಾದರೆ ಇದು ಯಾವ ರೀತಿ ಮಾಡ್ಕೋಬೇಕು ಅಂತ.
ನಾನಿವತ್ತು ಮಾಡಿ ತೋರಿಸ್ತಾ ಇದ್ದಂಥ ಈ ವಸ್ತುವಿಗೆ ನಾನು ಹಾಕೊಂಡಿರುವಂಥದ್ದು ಮೊಸರು, 2ರಿಂದ 3 ಸ್ಪೂನಷ್ಟು ಮೊಸರು ಹಾಗೂ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ನಮ್ಮಲ್ಲಿ ಇಲ್ಲ ಅಂತಂದ್ರೆ ನೀವು ಅಡುಗೆ ಮಾಡುವಂತಹ ಅರಿಶಿನವನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಅದಕ್ಕೆ ನೀವು ಅರಿಶಿನ ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಅದಾದ್ಮೇಲೆ ನೀವು ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಕಸ್ತೂರಿ ಅರಿಶಿನ ಇಲ್ಲದೆ ಒಂದು ವೇಳೆ ಅಡುಗೆ ಮಾಡುವಂತಹ ಅರಿಶಿನ ಯೂಸ್ ಮಾಡೋಂಗಿದ್ರೆ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಿ. Patch test is must for the turmeric which is used in the kitchen for cooking. ಈಗ ಇದನ್ನ ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇದು ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಆ ಒಂದು ಫೇಸ್ಗೆ, ಸ್ಕಿನ್ಗೆ, ಆಲ್ ಓವರ್ ಬಾಡಿ ಕೂಡ ಇದನ್ನ ನೀವು ಲೇಪನ ಮಾಡ್ಕೋಬೋದು. ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ ಈ ಒಂದು ಮೊಸರಿನ ಹಾಗೂ ಕಸ್ತೂರಿ ಅರಿಶಿನದ ಫೇಸ್ ಪ್ಯಾಕ್. ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ನಿಮಗೆ ಆಗೋಲ್ಲ. ಅದರ ಬದಲಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಹಾಗೂ ಒಳ್ಳೆ ಒಂದು ಪ್ರಾಬ್ಲಮ್ಯಾಟಿಕ್ ಸ್ಕಿನ್ನಿಂದ ಎಲ್ಲ ಪ್ರಾಬ್ಲಮ್ಸ್ನ ದೂರ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್. ಕೇವಲ ಎರಡೆರಡು ವಸ್ತುಗಳು. ಸೊ ಈಗ ರೆಡಿಯಾಗಿದೆ. ಈಗ ಬನ್ನಿ ಇದನ್ನ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ಇಷ್ಟು ಈಸಿಯಾಗಿ ಇದನ್ನ ಪ್ರಿಪೇರ್ ಮಾಡ್ಕೊಂಬಿಟ್ಟೆ ಅಂತ. ಕೇವಲ ಎರಡೇ ಎರಡು ವಸ್ತುಗಳಿಂದ ಮುಖಕ್ಕೆ ಒಳ್ಳೆ ಕಾಂತಿ ಸಿಗುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು, ಅಪ್ಲೈ ಮಾಡಬೇಕು ಅನ್ನೋದು ನೋಡ್ಕೊಂಬರೋಣ ಬನ್ನಿ.
ಈಗ ಈ ಫೇಸ್ ಪ್ಯಾಕ್ ನನ್ನ ಕೈಲಿ ರೆಡಿ ಇದೆ. ಇದನ್ನ ಅಪ್ಲೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಫೇಸ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು, ಹ್ಯಾಂಡ್ಸ್ನ ವಾಶ್ ಮಾಡ್ಕೊಂಡು ಅಪ್ಲೈ ಮಾಡ್ಕೋಬೇಕು. ಸೊ ಅಪ್ಲೈ ಮಾಡ್ಕೊಳ್ಳೋಣ. ಅಪ್ಲೈ ಮಾಡ್ತಾ ಮಾಡ್ತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ ಇದು ಬೆನಿಫಿಟ್ಸ್ನ.
ಮೊಸರು ಹಾಗೂ ಕಸ್ತೂರಿ ಅರಿಶಿನವನ್ನು ನಾನಿವಾಗ ಲೇಪಿಸ್ಕೊಳ್ತಾ ಇದ್ದೀನಿ. ಪ್ರಿಪೇರ್ ಮಾಡ್ಕೊಂಡಿದ್ದು ಹೇಗೆ ಅಂತ ನೀವು ನೋಡ್ಕೊಂಡ್ರಿ ಫ್ರೆಂಡ್ಸ್. ಈ ಒಂದು ಫೇಸ್ ಪ್ಯಾಕಿಂದ ಮುಖಕ್ಕೆ ಬ್ರೈಟ್ನೆಸ್ ಸಿಗುತ್ತೆ. ಹಳೆ ಗಾಯದ ಕಲೆಗಳಿದ್ರೂ ಕೂಡ, ಮೊಡವೆ ಗುಳ್ಳೆಗಳ ಕಲೆಗಳಿದ್ರೂ ಕೂಡ ಅದೆಲ್ಲ ದೂರ ಆಗುತ್ತೆ. ಮುಖಕ್ಕೆ ಈವನ್ ಸ್ಕಿನ್ ಟೋನ್ ಸಿಗುತ್ತೆ. ಅಂದರೆ ಒಂದೊಂದು ಕಡೆ ಕಪ್ಪು, ಒಂದು ಕಡೆ ವೈಟ್, ಒಂದು ಕಡೆ ನಿಮ್ಮ ಸ್ವಂತ ಕಾಂಪ್ಲೆಕ್ಷನ್, ಆ ರೀತಿ ಅನ್ಈವನ್ ಸ್ಕಿನ್ ಟೋನ್ ಇದ್ರೂ ಕೂಡ ಎಲ್ಲ ನಿಮ್ಮ ಮುಖದ ಪೂರ್ತಿ ಇದು ಒಂದೇ ಕಲರ್ ಕೊಡುತ್ತೆ. ಅದು ಬ್ರೈಟ್ನೆಸ್ ಕಲರ್. ಸೊ ನೀವು ಇದನ್ನ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಇದು ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಯಾವುದೇ ರೀತಿಯ ಹೆಸಿಟೇಷನ್ ಬೇಡ. ಇದನ್ನ ನೀವು ಬೆಳಗ್ಗೆ ಹಚ್ಕೊಂಡು ಒಂದು 5 ಟು 10 ಮಿನಿಟ್ಸ್ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಬಿಟ್ರೆ ಮುಗಿದು ಹೋಯಿತು. ಮೊಸರು ಹಾಗೂ ಅರಿಶಿನ ಮನೇಲೇ ಸಿಗುವಂತಹ ವಸ್ತುಗಳು. ಸೊ ನೀವು ಜಾಸ್ತಿ ಜಂಜಾಟ ಯೋಚನೆ ಮಾಡುವಂಥ ಪ್ರಮೇಯವೇ ಇರಲ್ಲ.
ಫ್ರೆಂಡ್ಸ್, ಇದು ಮುಖದಲ್ಲಿರುವಂತಹ ಡಸ್ಟ್ನ ದೂರ ಮಾಡುತ್ತೆ, ಇನ್ಫ್ಲಮೇಟರಿ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಮುಖವನ್ನು. ನಿಮಗೆ ಮುಖದಲ್ಲಿ ಸುಕ್ಕುಗಳಿದ್ರೂ ಕೂಡ ದೂರ ಮಾಡುತ್ತೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಹೊಂದಿದೆ ಈ ಮೊಸರು ಹಾಗೂ ಲ್ಯಾಕ್ಟಿಕ್ ಆ್ಯಸಿಡ್ ಹೊಂದಿರುವಂತಹ ಮೊಸರು ಹಾಗೂ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಹೊಂದಿರುವಂತಹ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನವನ್ನೇ ಯೂಸ್ ಮಾಡಬೇಕಾ ಅನ್ನೋ ಡೌಟ್ ನಿಮಗೆ ಇರಬಹುದು. ಕಸ್ತೂರಿ ಅರಿಶಿನ ಇಲ್ಲದೇ ಇದ್ರೂ ಕೂಡ ಅಡುಗೆ ಮಾಡುವಂತಹ ಅರಿಶಿನವನ್ನು ಕೂಡ ನೀವು ಯೂಸ್ ಮಾಡಬಹುದು. ಆದರೆ ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ, ಅದನ್ನ ಯೂಸ್ ಮಾಡಬೇಕು ಅಂದರೆ patch test is must. Normal skin, dry skin, oily skin, combination skin, ಎಲ್ಲ ಸ್ಕಿನ್ ಟೈಪ್ಸ್ನವರು ಇದನ್ನ ಯೂಸ್ ಮಾಡಬಹುದು. ಆ್ಯಂಡ್ ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಪಫಿನೆಸ್ ಇದ್ರೂ ಕೂಡ, ರೆಡ್ನೆಸ್ ಇದ್ರೂ ಕೂಡ ಎಲ್ಲದನ್ನು ದೂರ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್. ನೋಡಿ, ಕೈಕಾಲುಗಳಿಗೂ ನೀವು ಹಚ್ಕೋಬೋದು ಅಂತ ನಾನು ಆಗಲೇ ಹೇಳಿದ್ದೀನಿ. ನೀವು ಕೈಕಾಲುಗಳಿಗೂ ಕೂಡ ಲೇಪನ ಮಾಡ್ಕೋಬಹುದು ಫ್ರೆಂಡ್ಸ್, ಇನ್ನೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕುತ್ತಿಗೆಯ ಭಾಗ, ಮುಖ ಸಂಪೂರ್ಣ ಹಾಗೂ ಕೈಕಾಲುಗಳಿಗೂ ಇದನ್ನ ಲೇಪನ ಮಾಡ್ಕೋಬೋದು. ಮದುಮಕ್ಕಳು ಆ್ಯಂಡ್ ಮೆಚೂರ್ಡ್ ಆಗಿರುವಂಥ ಹುಡುಗಿರು, ಟೀನೇಜರ್ಸ್, ಏಜ್ ಓಲ್ಡ್ ಪರ್ಸನ್ಸ್, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಪ್ರತಿಯೊಬ್ಬರು ಕೂಡ ಇದನ್ನ ಯೂಸ್ ಮಾಡಬಹುದು. ಟೀನೇಜರ್ಸ್ಗೆ according to their age hormonal ಪ್ರಾಬ್ಲಮಿಂದ ಅಥವಾ ಹಾರ್ಮೋನಲ್ ಚೇಂಜಸ್ಸಿಂದ ಮುಖದ ಕಾಂಪ್ಲೆಕ್ಷನ್ ಕೂಡ ಚೇಂಜ್ ಆಗ್ತಿರುತ್ತೆ. ಅವರು ಕೂಡ ಇದನ್ನ ಧಾರಾಳವಾಗಿ ಯೂಸ್ ಮಾಡಿ, they can improve their complexion as well. So ನಾನು ಈಗಾಗಲೇ ಹೇಳಿದೆ ಎಲ್ಲ ಏಜ್ನವ್ರು ಯೂಸ್ ಮಾಡಬಹುದು ಅಂತ. ಅಪ್ ಟು 12 ಇಯರ್ಸಿಂದ ಹಿಡಿದು 70 ಇಯರ್ಸ್ ತನಕ ಎಲ್ಲರೂ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ಇದು ಪ್ಯೂರ್ಲಿ ನ್ಯಾಚುರಲ್ ಆಗಿ ಪ್ರಿಪೇರ್ ಮಾಡಿರುವಂತಹ ವಸ್ತುಗಳಿಂದ ತಯಾರು ಮಾಡಿದ್ದು ನೀವು ನೋಡಿದ್ರಿ. ಈ ರೀತಿ ಲೈಟಾಗಿ ನಾನು ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ, ಸೊ that ಇನ್ನೂ ಚೆನ್ನಾಗಿ ನನಗೆ ಬೆನಿಫಿಟ್ ಸಿಗಲಿ ಅಂತ. ಸರ್ಕ್ಯುಲರ್ ಮೋಷನ್ ಅಪ್ವರ್ಡ್ ಡೈರೆಕ್ಷನಲ್ಲಿ ನೀವು ಮಸಾಜ್ ಕೊಟ್ಕೋಬೇಕು. ಕೇವಲ 1 ನಿಮಿಷಗಳ ಕಾಲ ಮಸಾಜ್ ಸಾಕೇ ಸಾಕು. ಸೊ ಟೋಟಲಿ ಒಂದು 7ರಿಂದ 8 ನಿಮಿಷಗಳ ಒಳಗಾಗಿ ನಿಮಗೆ ಬೆಳ್ಳನೆಯ ಫೇಸ್ ಸಿಕ್ಬಿಡುತ್ತೆ ಫ್ರೆಂಡ್ಸ್. ಸೊ ಇವತ್ತೇ ಇದನ್ನ ಯೂಸ್ ಮಾಡಿ. ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಅಡುಗೆ ಮನೆಗೆ ಎಂಟರ್ ಆಗ್ತಿರಲ್ಲ, ಆವಾಗಲೇ ಇದನ್ನ ಯೂಸ್ ಮಾಡಿ ಮುಖಕ್ಕೆ ಹಚ್ಕೊಂಡು ಒಂದು 5 ನಿಮಿಷಗಳ ಕಾಲ ಬಿಟ್ಟು ಇದನ್ನ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ರೆ ನಾರ್ಮಲ್ ವಾಟ್ರಲ್ಲಿ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇವತ್ತು ಯೂಸ್ ಮಾಡಿ. ನೀವು ನೋಡಿದ್ರಿ, ನಾನು ಅಪ್ಲೈ ಕೂಡ ಮಾಡಿಕೊಂಡೆ. ಸರ್ಕ್ಯುಲರ್ ಮೋಷನಲ್ಲಿ ನಾನು ಮಸಾಜ್ ಕೂಡ ಕೊಟ್ಕೊಂಡೆ. 1 ನಿಮಿಷಗಳ ಅಥವಾ 1-1.5 ನಿಮಿಷಗಳ ಕಾಲ ಮಸಾಜ್ ಸಾಕು. ನಾನು ಬಾಡಿಗೂ ಕೂಡ ಅಪ್ಲೈ ಮಾಡಿಕೊಂಡೆ. ನೀವು ಬೇಕಾದರೆ ಕೈ ಕಾಲುಗಳಿಗೆ ಹಾಗೂ ಬೆನ್ನಿಗೆ, ಕುತ್ತಿಗೆಗೆ ಎಲ್ಲ ಕಡೆ ಇದನ್ನ ಅಪ್ಲೈ ಮಾಡ್ಕೋಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಅದ್ರ ಬದಲಾಗಿ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಸೊ ಒಂದು 5 ಮಿನಿಟ್ಸ್ ಬಿಟ್ಟು ಸಾಕು, 5 ಟು 6 ಮಿನಿಟ್ಸ್ ಕಾಲ ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ, ಅಥವಾ ನೀವು ಸ್ನಾನ ಕೂಡ ಮಾಡ್ಕೋಬಹುದು. ಸೊ ನೀವು ಸ್ನಾನ ಕೂಡ ಮಾಡ್ಕೊಂಡ್ಬಿಡ್ಬೋದು. ಸ್ನಾನ ಮಾಡುವಾಗ ಮುಖಕ್ಕೆ ಮಾತ್ರ ಅವತ್ತೊಂದು ದಿನ ನೀವು ಫೇಸ್ ವಾಶ್ ಆಗಿರ್ಬೋದು, ಸೋಪ್ ಆಗಿರ್ಬೋದು ಹಚ್ಕೊಳ್ಳೋದು ಬೇಡ ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಬೇಕಾದ್ರೆ next day you can continue your routine face wash, soap ಯಾವುದಾದ್ರು ನೀವು ಹಚ್ಕೊಂಡ್ರೆ ಅದನ್ನ ನೀವು ಕಂಟಿನ್ಯೂ ಮಾಡ್ಬೋದು. ಬಟ್ ಇದನ್ನ ಹಚ್ಕೊಂಡಾಗ ಮಾತ್ರ ಮುಖಕ್ಕೆ, ಫೇಸ್ಗೆ
ಮಾತ್ರ. ನೀವು ಸೋಪ್ ಹಚ್ಕೊಳ್ಳೋದು ಬೇಡ. ಓಕೆ, ಈಗ 5 ಮಿನಿಟ್ಸ್ ಬಿಟ್ಟಾದ ನಂತರ ಮತ್ತೆ ನಾನು ನಿಮ್ಗೆ ಬಂದು ತೋರಿಸ್ತೀನಿ ರಿಸಲ್ಟ್ ಏನಿದೆ, ಹೇಗಾಗಿದೆ ಅಂತ. Be with me, keep on watching. ಬಂದೆ ಮತ್ತೆ. ಫ್ರೆಂಡ್ಸ್, ಒಂದು 5ರಿಂದ 8 ನಿಮಿಷಗಳ ಕಾಲ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. 8 ನಿಮಿಷನೂ ಇಲ್ಲ, ನಾನು ಒಂದು 6 minutes, 6, 6.5 minutes ಅಷ್ಟೇ. ಒಂದು ನಿಮಿಷ. ಉಜ್ಜಬೇಡಿ ಟವಲಿಂದ ಫೇಸು. ಇಷ್ಟು ಜಸ್ಟ್ ಇದು ಜಸ್ಟ್ ಒಂದು ಪ್ಯಾಟ್ ಮಾಡ್ಕೊಳ್ಳಿ ಅಷ್ಟೇ. ಓಕೆ, ಈಗ ನಾನು ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಒಂದು ನಿಮಿಷ ನೋಡಿ, ಎಷ್ಟು ಒಳ್ಳೆಯ ರಿಸಲ್ಟ್ ಬಂದಿದೆ ಅಂದರೆ ಫ್ರೆಂಡ್ಸ್, ಮೈ ಗಾಡ್. ನೋಡಿ, ರಿಸಲ್ಟ್ ಮಾತ್ರ ಸೂಪರ್ಬಾಗಿ ಬಂದಿದೆ. ಗ್ಲೋ ಕಾಣ್ತಾ ಇದೆ, ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬಂದಿದೆ. ಇದು ಆಯುರ್ವೇದಿಕಲಿ ಮೆಡಿಕಲಿ ಪ್ರೂವ್ಡ್. ಈ ಒಂದು ಹೀರೆಕಾಯಿ ಸಿಪ್ಪೆ ರಸ ಏನಿರುತ್ತೆ, ತುಂಬ ಪೊಟೆನ್ಷಿಯಲಿ ಸ್ಕಿನ್ನ ರೇಡಿಯಂಟ್ ಆಗಿ ಮಾಡುತ್ತೆ, ಬ್ರೈಟ್ನೆಸ್ ಕೊಡುತ್ತೆ ಹಾಗೂ ಸುಕ್ಕುಗಳನ್ನೆಲ್ಲ ದೂರ ಮಾಡುತ್ತೆ ಫ್ರೆಂಡ್ಸ್. ಎಸ್, ಇವತ್ತು ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಂಡು ನನಗೆ ತಿಳಿಸ್ಬೇಕು, ಆಯಿತಾ? ನಾನು ನಿಮ್ಮ ಕಾಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಮಾಡಿ. ನೀವು ನೋಡಿದ್ರಿ, ನಾನು ಅಪ್ಲೈ ಕೂಡ ಮಾಡಿಕೊಂಡೆ, ಬಿಟ್ಟು ನಿಮಗೆ ಫೇಸ್ ವಾಶ್ ಮಾಡಿಕೊಂಡು ಆ್ಯಂಡ್ then ನಿಮಗೆ ರಿಸಲ್ಟ್ ಕೂಡ ತೋರಿಸಿದ್ದೀನಿ. ಈಗಲೂ ಕೂಡ ಅದನ್ನ ಹಚ್ಕೊಂಡೆ ನಾನು ಈ ಒಂದು ಇಂಟ್ರೋ ಕೊಡ್ತಾ ಇರೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್, ಧಾರಾಳವಾಗಿ ಇದನ್ನ ಯೂಸ್ ಮಾಡ್ಬೋದು. ಇವತ್ತೇ ಯೂಸ್ ಮಾಡಿ ಇದರ ಬೆನಿಫಿಟ್ಸ್ನ ನೀವು ಪಡ್ಕೊಳ್ಳಿ ಹಾಗೂ ಹೇಗಾಯಿತು, ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ತಿಳಿಸಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್, ಒಂದೇ ಯೂಸ್ಗೆ ನಿಮಗೆ ರಿಸಲ್ಟ್ ಸಿಕ್ಕೋಗುತ್ತೆ. ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿಕೊಂಡು ನನಗೆ ತಿಳಿಸಿ ಏನಾಯಿತು ರಿಸಲ್ಟ್ ಅಂತ. So you all take care, love you all, bye.